ಅಣ್ಣ ಯಾಕ ಫೋನ್ ಹಚ್ಚಿಲ್ಲ? ವರ್ಷ ಎರಡ್ ದಿವ್ಸ ಅಗಾವ್ ಇರ್ತ ಫೋನ್ ಹಚ್ತಿದ್ ಮದ್ವಿಗ್ ಬರ್ರಿವಾ ಅಂತೇಳಿ. ಇಂದ ಮದ್ವಿ ಇಟ್ಕೊಂಡ ಇನ್ನೂ ಫೋನನ ಹಚ್ಚಿಲ್ಲ. ಯಾಕ ಅನ್ಬೇಕು, ವೈನಿ ಬ್ಯಾರಿ ಮನ್ಯಾಗಿಲ್ಲ. ಅದ್ರ ಸಲುವಾಗಿ ಮತ್ ಮನ್ಯಾನ ದಗದೊಂದ ಹೊಲದಾನ್ ರಾಶಿ ಅದಕ್ ಸ ಮರ್ತ್ ಬಿಟ್ಟಾನ ಯಾಂಬಾಲ. ನಮ್ಮ ಅಕ್ಕಾಗ ಅದು ಫೋನ್ ಹಚ್ಚಿ ದೊಡ್ಡಕಿನ ಬರ್ಲಿ ಅಂತೇಳಿ ಕರ್ಸಿದಂದ್ರ ನಾನ್ ಮರ್ತಿದಂದ್ರ ಬೇಡ. ನಮ್ಮ ಅಕ್ಕ ಹೋಗ್ಯಾಳು ಏನ್ ಮಾಡ್ಯಾಳು ಫೋನ್ ಹಚ್ಚಿ ಕೇಳ್ತಾನ. ಆಕೆ ಹೊಳಂದ್ರು ರೇಷ್ಮಿ ಶೇರ್ಗಿನ ಸೀರಿ ಐದ್ ಸಾವಿರದ ಆಕೆ ಉಟ್ಕೊಂಡ್ ಬರ್ತಾಳ. ನಾ ಮುಂದ್ ಹೋದ್ನಂದ್ರ ಅದ್ ರೇಷ್ಮೆ ಸೀರೆ ನನಗ ಉಡ್ಸ್ತಾನ ನಮ್ಮ ಅಣ್ಣ. ಫೋನ್ ಹಚ್ತಾನ ಗಪ್ಪಕಿ. ನಮ್ಮ ಅಕ್ಕಾಗ ಫೋನ್ ಹಚ್ತನು ಕೇಳ್ತಾನ. ನಮ್ಮ ಅಣ್ಣಂದು ತಲಿ ಬರೋಬ್ಬರಿ ಐತಿಲ್ಲ ಯಾಂಬಲ್, ವೈನಿ ಊರಿಗೆ ಹೋಗಂಟ್ಲೆ ಅದಕ್ಕ ಮರ್ತಾನ ಯಾಂಬಲ್. ಅಕ್ಕ ತಂಗ್ಯಾರ್ನ ಎಲ್ಲಾ ಹಂಗ ಐತಿ, ತಮ್ಮ ಬಾಳೆಕ್ ತಾವ ಗುದ್ದಾಡ್ತಾರ.
ಯಾ ಯಾವ
ಯಾಕ ಯಾಕ ಒದ್ರಾಕತ್ತೇನಿ? ಬಾ ಇಲ್ಲಿ.
ಬಾಯ ಮಾಮನೂರಿಗೆ ಹೋಗುನು ಯಪ್ಪ ಅದಕ್ನ.
ಮಾಮನ್ ಊರ ಅಂದ್ರ ದೈ ದೈ ಕುಣಿಯತಿಲ್ಲ. ಇವನ್ ಯಾರ್ ಹಾಕೊಂಡಾರ ನಿನ್ ಹೊಸ ಅರಿಬಿ? ಆ ಹಳಿ ಅಂಗಿ ಹಾಕೊಂಡ್ ಹೋಗುನು. ಹಳಿ ಅಂಗಿ ಹಾಕೊಂಡ್ ಹೋದ್ರ ನಮ್ಮ ಅಕ್ಕನ ಮಗಳಿಗೆ ಅರಿಬಿ ಇಲ್ಲ ತಂದ ಹೊಸಾವ ಕೊಂಡು ಕೊಡ್ತಾನ. ಏನ
ನಾ ಇವ ಅರಿಬಿ ಮ್ಯಾಗ ಬರ್ತನ.
ನೀ ಇದ ಅರ್ಬಿ ಮ್ಯಾಲ ಬರ್ದಾರ ನಾ ಹೇಳ್ದಂಗ್ ಕೇಳುದ. ಮಾಮನ್ ಕಡೆ ಬಂಗಾರ ಇಸ್ಕೋ, ರೊಕ್ಕ ಇಸ್ಕೋ, ಕಿವ್ಯಾಗ ಒಂದ್ ಜೋಡ ರಿಂಗ್ ಕೊಡ್ ಮಾಮ ಅಂತ ಹೇಳ್ಬೇಕ. ಹೇಳ್ತಿಲ್ಲ ನಿಮ್ಮ ಮಾಮಾಗ? ಹಾ ಹೂವ ಫೋನ್ ಒಂದ್ ಬತ್ತವ ತಪ್ಪು. ಅವ್ವ ನಮ್ ತಂಗಿನ ಹಚ್ಚಾಳ ಫೋನ್. ಎತ್ತಗಪ್ಪ. ಹಲೋ ತಂಗಿ.
ಹಲೋ ಯಾಕ, ಏನ್ ಮಾಡತ್ತೀರಿ? ಆರಾಮ್ದಾರಿ?
ನಾವೆಲ್ಲ ಆರಾಮದಿವ, ನೀ ಆರಾಮದಿ ಇಲ್ಲ?
ಹಾ, ದಿವ್ಯಾ ಆರಾಮ್ದಾಳನ? ಮಾಮಾನು ಆರಾಮ್ದಾನು?
ದಿಯಾನು ಆರಾಮದಾಳು, ಮಾಮಾನು ಆರಾಮದಾನ. ಮತ್ತ ರಾಶಿ ಅದು ಆತೋ ಏನ್ ಮಳ್ಯಾಗ ಸಿಕ್ತ?
ಮಳ್ಯಾಗ ಉಳ್ಳಾಗಡ್ಡಿ ಎಲ್ಲಾ ಸಿಕ್ತೇವ, ಅಲ್ಲೇ ಲುಟ್ರ್ ಹೊಡೆದ ಮಣ್ಣಾಗ ಮುಚ್ಚಿ ಬಿಟ್ಟಿವು. ಗೊಂಜಾಳಟ್ ಬಂದಿತ್ತು, ಸೈದಂಗ್ ಮಾರೇದ್ವು, ಹದಿನೇಳ್ನೂರ ಐವತ್ ಆಗೇತಿ. ಅದ್ ಹೋಗ್ಲಿ ಬಿಡು, ಅಣ್ಣ ಫೋನ್ ಹಚ್ಚಿದನ?
ನಾನು ಸುಳ್ಳು ಹೇಳ್ತೇನಗಪ್ಪ. ನನಕ ಮೊದಲ ಆಗ ಹೋಗಿ ರೇಷ್ಮಿ ಸೀರಿ ಮತ್ತ ಬಂಗಾರ ಹಾಕೊಂಡ್ ಬರ್ತೇಳ. ನಾನು ಇದೊಂದ್ ಮಾತು ಸುಳ್ಳು ಹೇಳ್ತೇನ. ಹಲೋ ತಂಗಿ, ನನಗೂ ಏನ್ ಫೋನ್ ಹಚ್ಚಿಲ್ವ ಅಣ್ಣ?
ನಿನಗೂ ಫೋನ್ ಹಚ್ಚಿಲ್ಲ? ಕೆಲಸ ಆತ, ಅಣ್ಣ ಫೋನ್ ಹಚ್ಚಿಲ್ಲತ್ತ. ನಾನ ಹೊಕ್ಕನ, ಆಕಿಗ್ ಹೇಳಂಗ ಇಲ್ಲ. ಒಂದ್ ತೊಲಿ ಬಂಗಾರ ರೇಷ್ಮಿ ಸೀರಿ ನಾನ ತಗೊಂಡ್ ಬರ್ತನ.
ಹ್ಮ್, ನನಗೂ ಹಚ್ಚೇ ಇಲ್ಲಳವ, ನಿನಗೂ ಹಚ್ಚಿಲ್ಲ, ನನಗೂ ಹಚ್ಚಿಲ್ಲ. ಅಕ್ಕ ತಂಗ್ಯಾರನ್ನ ಮರ್ತ ಬಿಟ್ಟ ನಾವು. ಆ
ನಿನಗೂ ಹಚ್ಚಿಲ್ಲ ಫೋನ? ಹಚ್ಚದ್ರ ಬಿಡುವಲ್ಲ ಯಾಕ ಬಿಡ. ಅವ್ವ ಅಪ್ಪ ಇರ್ತಾಕ ಅಟ್ಟ ತವ್ರ ಮನಿ. ಅವ್ವ ಅಪ್ಪ ಹೋದಿಂದ ನಮ್ದು ಏನು ಇಲ್ಲ ಅಲ್ಲಿ. ನಾ ಯಾರ ಯಾವಾಗ ಬರ್ದಾಕೈತಿ ತಂಗಿ, ಮನ್ಯಾಗ ರಾಶಿ ಐತಿ, ರಾಶಿ ಮಾಡ್ತನು.
ವರ್ಷ ಎರಡ್ ದಿನ ಆಗಾವಿರ್ತ ಫೋನ್ ಹಚ್ತಿದ್ದ, ಬರ್ವಾ ಮದ್ವಿಗತ್ ಹೇಳಿ. ಈ ವರ್ಷ ಮರ್ತಾನು ಮರಿವಲ್ಲಕ್ಕ, ನೀನು ಹೋಗ್ಬೇಡ, ನಾನು ಹೋಗಂಗ ಇಲ್ಲ.
ಇಡ್ತೀನಿ ಈಗ ಫೋನ್.
ಹಾ, ಆಕಿನ ಸುಳ್ಳು ಹೇಳಿ ಅಲ್ಲೇ ಕುಣಸ್ತಾನ ಮನ್ಯಾಗ. ನಾನ ಹೋಗ್ಕನ್ ತವ್ರ ಮನಿಗ್ ಹೋಗಿ ಅಣ್ಣನ ಕಡೆ ಒಂದ್ ತೊಲಿ ಬಂಗಾರ, ಒಂದ್ ರೇಷ್ಮಿ ಸೀರೆ ಇಸ್ಕೊಂಡ್ ಬರ್ತೇನ್. ತಯಾರಾಗಿ ಹೋಗೇ ಬಿಡ್ತಾನ.
ಕೆಲಸ ಆತ. ನಿನ್ನೆ ನನ್ನ ಗಂಡಗ ಮೂರು ಚಂಜಿ ಹೇಳೇನಿ, ನನ್ನ ತವ್ರ ಮನಿಗೆ ಮದ್ವಿಗ್ ಹೊಕ್ಕನ ತಂದ ಆತು. ನಾ ಹುಡ್ಗಿನ ಕರ್ಕೊಂಡ್ ಬಸ್ ಐತಿ ಹೋಗೇ ಬಿಡ್ತಾನ.
ತವ್ರ ಮನಿಗ್ಯಾರ ತಯಾರಾಗಿ ಹೊಂಟೇನಿ, ನನ್ ಗಂಡರ ಮನ್ಯಾಗಿಲ್ಲ. ಹೇಳಿ ಹೋಗ್ಬೇಕಂದ್ರ ಇನ್ನ ಇಟ್ಟೋತಾದ್ರ ಮನಿಗೆ ಬರವಲ್ಲ. ಒಂದ್ ಹರ್ಯಾಗ ಹೋಗ್ಯಾನ, ಕಾಲ್ ಬಿಟ್ಟು ಕತ್ತೆಗ್ಯಾನ ನೋಡು. ಏನ್ ಯಾಕ್ ಮಾಡ್ಕೊಲಕ್ ಬಂದ್ ತಾನ ನೋಡ್ತಾನು, ಎಲ್ಲಿ ಹೋಗ್ಯಾಳ ಅಂತ ಹೇಳಿ ಫೋನ್ ಹಚ್ತಾನು. ಹೊಕ್ಕನ್ ಆಕಿಕ ಮೊದಲ್ ಹೋಗಿ ಬಂಗಾರ ರೊಕ್ಕ ಇಸ್ಕೊಂಡ್ ಬರ್ತನ್.
ಲೇ ಏನ್ ಹಿಂಗ್ ಒಳ್ಳೆ ಸಿಂಗಾರ ಆಗಿ ಹೊಂಟಿಲ್ಲ, ಎಲ್ಲಿ ಹೊಂಟಿ?
ನೀ ಎಲ್ ಹೋಗಿದಿ? ಒಂದ್ ಹರ್ಯಾಗ ಹೋಗಿದಿ, ಇನ್ನಾದ್ರೂ ಮನಿಗ್ ಬರ್ವಾಲಿ. ನೀನೇ ಹೇಳಿಲ್ಲ ನಿನಗ ತವ್ರ ಮನಿಗ್ ಹೋಗ್ಕೊನು ನಮ್ಮ ಅಣ್ಣ ಫೋನ್ ಹಚ್ಚಾನ ಅಂತ ಹೇಳಿ ಮದ್ವೆ ಐತಿ ಅಂತ ಗೊತ್ತಿಲ್ಲ ನಿನಗ? ಮತ್ತೆ ಎಲ್ಲಿ ಹೊಂಟದಿ ಸಿಂಗಾರ ಆಗೈತಿ ಕೇಳಾತದಿ?
ನಿಮ್ಮ ಅಣ್ಣ ಮೂರ್ ದಿವ್ಸಕ್ಕೊಂದ್ ಕಾರ್ಯ ಇಡ್ತಾನ, ಅವಂಗ ದಗದಿಲ್ಲ. ನಮ್ಮಲ್ಲಿ ಹೊಲ್ದಾಗ ಕಂಡಪಟ್ಟಿ ದಗದ್ ಬಂದಾವು, ನಾ ಕಳ್ಸಂಗಿಲ್ಲ, ನಡಿ ಮನಿಗೆ.
ಯವ್ ನಿನ್ನ ಹೊಲಾನ ಇದ್ದ ಉಳ್ಳಾಗಡ್ಡಿ ಎಲ್ಲ ಮಣ್ಣಾಗ ಮುಚ್ಚಿದಿ, ಗೊಂಜಾಳ ಸೊಯ್ದಂಗ್ ಕೊಟ್ಟಿ. ಏನ್ ಲಾಭ ಐತಿ ಹೊಲದಾಗ? ಬೆಕ್ಕ ಜಿಗೆಟ್ ಹೊಲ ಐತಿ, ಇವನ್ ಹೊಲ ಆತು, ಹೊಲದಾಗ ದಗದ್ ಬಂದಾವತ್ತ. ತವ್ರ ಮನಿಗ್ ಹೋದ್ನಿ ಅಂದ್ರ ಹತ್ತ್ ಹದಿನೈದ್ ಸಾವಿರ ರೂಪಾಯಿ ಲಾಭ ಸಿಗ್ತೈತಿ. ಹಾ, ಅದಕ್ಕ ಹೊಂಟೇನಿ. ಬ್ಯಾಡ ಅಂತ ಹೇಳ್ಬ್ಯಾಡ ನನಗ, ಹೋಕನ್ನ.
ಮದಿಗೆ ಹೋಗುದ್ ಕರೆ ಆತಂದ್ರ ನಿನಗೊಂದ್ ತೊಲಿ ನನಗೊಂದ್ ತೊಲಿ ಬಂಗಾರ ಇಸ್ಕೋಬೇಕು, ಏನ ಮುಂದ ಫುಲ್ ಆಯರಿ ಮಾಡಿಸ್ಕೋಬೇಕು. ಅಂದ್ರ ತವ್ರ ಮನಿಗ್ ಕಳಿಸ್ತಾನ, ಇಲ್ಲ ಅಂತಂದ್ರ ನಿಮ್ಮ ಅಣ್ಣನ ಮುಂದ ನಿನ್ನ ಪಡ್ ಪಡ್ ಇಡ್ತಾನ. ಮತ್ ಈಗ ಹೇಳ್ತಾನ, ಅಬ್ರಿಗೇಡಿ ಆಗೋದ್ ಬೇಡ, ಈಗ ಮೊದಲು ಫೋನ್ ಹಚ್ಚಿ ನಿಮ್ಮ ಅಣ್ಣಗ ಹೇಳ.
ಯವ್ ನಾನು ಚಂದ್ರಮ್ಮ, ನಮ್ಮ ಅಣ್ಣಗ್ ಫೋನ್ ಹಚ್ಚಿ ಹೇಳ್ಬೇಕನ? ಹೇಳಕತ್ತ ಮೊದಲ ನಮ್ಮ ಅಣ್ಣ ಬಂಗಾರ ಆಗ್ಲಿ ಸೀರೆ ಆಗ್ಲಿ ಕೈಯಾಗ ಹಿಡ್ಕೊಂಡ್ ನಿಂತಿರ್ತಾನ ನಮಗ್ ಕೊಡೋದಕ್ಕಾಗಿ. ನೀ ಹಾಕೊಂಡದ ಅರ್ಬಿ ಯಾರು ಇವು? ನಮ್ಮ ಅಣ್ಣ ತಂದ ಅರ್ಬಿನ ಇವು. ನಾ ಉಟ್ಟು ಸೀರೆ ನಮ್ಮ ಅಣ್ಣನ ಕೊಂಡಿಸಿ ಕೊಟ್ಟಾನ. ಆ ನಾವ್ ಬೇಡಕತ್ತ ಮೊದಲ ಎಲ್ಲಾ ತರ ಕೊಡ್ತಾನ. ನಾ ಯಾಕ ಫೋನ್ ಹಚ್ಚಿ ಹೇಳ್ಬೇಕು? ಬೇಕಂದಿ ನನ್ ಬೆನ್ ಹತ್ತಿ ನಾಯಿಗತ್ತೆ ಬಾ. ವಾಲ್ಯನಂದ್ರ ನಿನ್ ಮನ್ಯಾಗ ನೀರ್, ನಾ ಹೋಗ್ಕುನು, ನಮ್ಮ ಅಣ್ಣ ಏನೇನ್ ಕೊಡ್ತಾನು ನಾ ತಗೊಂಡ್ ಬರ್ತಾನ. ಏನ್ ಮಾಡ್ತಿ? ಬರ್ತೀಯ ನೀ ಇಲ್ಲೇ ನಿನ್ ಮನ್ಯಾಗ ನೀ ಬಿದ್ದಾಡ್ತೀಯೋ ಹೇಳ್ ನನಗ. ಬಾ ಸುಮ್ ಸರ ನಾಯಿಗತ್ತೆ ನನ್ ಬೆನ್ ಹತ್ತಿ ಬಾ.
ಲೇ ನೋಡಿಲಿ ನಿಂದ್ರ, ಅಲ್ಲ ಹೋಗುದನತ್ಲೆ ನಾನು ಬಿಟ್ಟ ಹೊಂಟೇನ, ನಾನು ಬರಾಕ ತಯಾರದ, ಹಿಂಗ್ಯಾಕ್ ಮಾತಾಡಕ್ತಾ ಇದೀನಿ ನೀನು?
ಮತ್ ಬಾಲ ಹೋಗುನು.
ಏ ಹೋಗುನು ಲೇ, ಸೈಕಲ್ ಮೋಟ್ರ್ ತಗೊಂಡ್ ಹೋಗುನು, ಹಂಗ ಹೆಂಗ್ ಹೋಗುನು?
ಸೈಕಲ್ ಮೋಟ್ರ?
ಹ್ಮ್ ಮತ್ತೆ
ಸೈಕಲ್ ಮೋಟ್ರದ ಏನ್ ಮಾಡ್ತಿ? ಬಸ್ಸಿಗೆ ಹೋಗುನು ಬಾ. ನಿಂದೊಂದ್ ಟಿಕೆಟ್ ತಗಸ್ನು, ನಂದೊಂದ್ ಆಧಾರ್ ಕಾರ್ಡ್ ಮೇಲೆ ಹೋಗ್ತೀವ್ ಬಾ.
ಲೇ ನಿಂದ್ರಿಲ್ಲಿ ನೋಡ, ಬಸ್ಸಿಗೆ ಹೋದ್ರ ಡಿಮಾಂಡ್ ಬರಂಗಿಲ್ಲ, ಸೈಕಲ್ ಮೋಟರ್ ಮೇಲೆ ಹೋದ್ರ ಅಗದಿ ಫುಲ್ ಡಿಮಾಂಡ್ ಬರ್ತೈತಿ. ಮೊದಲು ತಿಳ್ಕೊ ಒಂದಿಟಿ, ಏನ್ ಒಟ್ಟ ವಿಚಾರ ಇಲ್ಲ ನಿನಗ.
ನೀವು ಇವನು ಸೈಕಲ್ ಮೋಟ್ರ ತಂದಾರ ತರೋಗ.
ತರ್ತೈತಿ ಸಮಾಧಾನ ಹಿಡಿವಲ್ಲ, ಮತ್ ನೀ ಹಂಗ ಬರೀ ಪಿರಿ ಪಿರಿ ಹೋಗುದ ಮಾಡಾಕತ್ತೈತಿ.
ಹಾ ಹೋಗ, ಮಾತಾಡ್ಕೊತ ನಿಂದ್ರ ಬೇಡ, ಹೋಗಿ ತರೋಗ.
ಮನಿಯದು ಬಾಗಲ ಹಿಕ್ಕೇದಿಯೋ ಎಲ್ಲ, ಏನ್ ಹಂಗ ನಡ್ದದಿ ಎಲ್ಲ ಬಿಟ್ಟು ಕೇರಿಂದ.
ಬಾಗಲಾನು ಹಾಕೇನಿ, ಕೀಲಿನೂ ಹಾಕೇನಿ, ಎಲ್ಲಾ ಹಾಕೇನಿ, ಗಾಡಿ ತರೋಕ್ ಹೋಗುನು.
ಅದೇನೋತಾರ ತವ್ರ ಮನೆ ಅಂದ ಕೂಡ್ಲೆ ಬಗಲಾಗ ಸೀರೆ ಹಿಡ್ಕೊಂಡ್ ಹೋಗಿದ್ರ ಹಂಗ ಆಗ್ಬಾರ್ದು, ಅದಕ್ಕೆ ಹೇಳಾಕತ್ತೇ ನಿನಗ.
ಹ್ಮ್ ಏನ್ ಅರ್ಧ ಮುರ್ಧ ಮಾತಾಡ್ತೇ ನೀನ, ಬ್ಯಾಂಡ್ ಬರ್ಲಿ ಹೋಗಿ ತರೋಗ.
ಆಯ್ತ್ ತರ್ತನಾಳ ನಿಂದ್ರ, ಒಟ್ಟ ಇಲ್ಲೇ ನಿಂದ್ರ ಬಿಡ್.
ಸಾಕಾಗ್ತೈತಿ ಇವ್ನ ಸಲುವಾಗಿ. ಮತ್ ಇವು ಹೋಗುದ್ ಒಂದ ಒತಾಟಿ, ಇವ್ನ ಕರ್ಕೊಂಡ್ ಹೋಗುದ್ ಒಂದ್ ಒತಾಟಿ, ವಟ ವಟ ಒಂದ ತಲಿ ಎಬ್ಬಿಸಿ ಇಡ್ತಾನ ಇವ್. ಕುಂದ್ರತ್ನ ಗಪ್ಪ ಇಲ್ಲಿ ಎಲ್ರ ಗಾಡಿ ತರ್ತಾನ. ಇಲ್ಲೇ ತರಸ್ತೇನ ಅಣ್ಣನ ಮನಿ ಇಲ್ಲೇ ಬರ್ತ. ಯವ್ವಾ, ಹೊರಗ್ ಯಾರು ಕಾಣವಾರ್ಲೆ ಅಣ್ಣ ಅದು.
ಅದ ಒಳಗಿರ್ಬೇಕು, ನಡಿ ಒದ್ರ ನಡಿ.
ಮತ್ ಇಳಿರ್ಲೆ ಗಾಡಿ ಬಿಟ್ಟು ತಳಗಳಿ ಚೀಲ ತಗೋತ್ನ ಗಪ್ರಿ.
ಚೀಲಾರಿ ತಕೋರಪ್ಪ ನಡಿ ಒದ್ರ.
ಬರ್ರಿ. ಅಣ್ಣ ಅಣ್ಣ ಮನ್ಯಾಗ ದಾನಿಲ್ಲ ಯಾಂಬಲ್ರಿ. ನಮ್ಮ ಮೊಯ್ನಿ ಮನ್ಯಾಗ ಇದ್ರು ಅಂದ್ರ ದನಿ ಕೇಳಿದ್ರಪ್ನ ನೀರ್ ತಗೊಂತ ಇದ್ರಗ್ ಓಡಿ ಬರಕಿ. ನಮ್ ಮೊಯ್ನಿ ಇಲ್ಲದಕ್ಕಾಗಿ ಮನಿ ಬಣ ಬಣ ಅನಾತೈತಿ ನೋಡ್ರಿ.
ಹೌದೌದು
ಅಣ್ಣ ಅಣ್ಣ
ಮತ್ತೇನು ತಂಗಿ ಈಗ ಬಂದಿ, ಆರಾಮದಿಲ್ಲ? ಮತ್ತೇನಪ್ಪ ಮಾಯಪ್ಪ ಆರಾಮದಿಲ್ಲ?
ಮಮ್ಮ ಆರಾಮದ, ನೀ ಆರಾಮದಿಲ್ಲ?
ಆರಾಮದಿಯಪ್ಪ, ಆರಾಮದಿಲ್ಲ. ಗಂಗವ್ವ ನೀರ್ ತಗೊಂಬ, ಗೌರವ ಬಂದ ಗಂಡನ್ ಕರ್ಕೊಂಡ.
ಹಾ ಗಂಗೋ ಬಂದಾಳೆ ಅಣ್ಣ.
ಅಂದ್ರ ನಮ್ಕಿಂತ ಮೊದಲ ಬಂದಂಗ ಆತ್ಲ ಗಂಗವ್ವ.
ಏನು ಹೆಂಗ್ಸ್ ಮಂಗಿ ಅದಾಳ್ರಿ ಆಕಿ. ಮತ್ ಮನ್ಯಾಗಿದ್ದಾಗ ಫೋನ್ ಹಚ್ಚೇನಿ, ಇಲ್ಲ ಅಣ್ಣ ಫೋನ್ ಹಚ್ಚಿಲ್ಲ ನಾ ಬರಂಗಿಲ್ಲ ಅಂತ ಹೇಳ್ಯಾಳ ನನಗ.
ಹ್ಮ್
ನನಕ ಮುಂದ್ ಬಂದಾಳ ಬಿದ್ದಾಡಿ ಬಂಗಾರ ರೊಕ್ಕ ಇಸ್ಕೊಂಡ್ ಹೋಗೋಕಿ.
ಇರುವಲ್ದಾಕ್ ಬಿಡಪ್ಪ, ಬಂದದಿ ಹೆಂಗಿದ್ರು.
ಒಳಗ್ ಬರ್ತಿರೋ ಗಡ್ಡ ಹೆಂಡತಿ ಮೋತಿ ನೋಡ್ಕೊತ ಅಲ್ಲೇ ಮಾತಾಡ್ತಿರೋ, ಬರ್ರಿ ಒಳಗ ನೀರ್ ತಗೊಂಬಾರವ.
ತಂಗಿ ಗೌರವ ಈಗ ಬಂದೇನ, ಹಿಡಿ ನೀರ್.
ಏನುವಾ ನಿನ್ನ ಗಾಡಿ ಎಲ್ಲರ್ಕಿಂತ ಮೊದಲ ದೌಡ ಬಂದ್ಬಿಟ್ಟೈತ್ಲೆ ಊರಿಗೆ.
ಹೇಳ್ರಿ ನೀರ್ ಕೈ ಕಾಲ್ ತಳ್ಕೊರಿ, ಬರ್ರಿ ಒಳಗ್.
ಆಯ್ತು ಆಯ್ತ್ ನಡಿ.
ನಡ್ರಿ ಒಳಗ.
ಮಮ್ಮ ಶೇಂಗಾದು ಏ ಚೀಲ ಆತ?
ಒಂದು ಮುನ್ನೂರ್ ಚೀಲ ಆಗಿತ್ತಲ್ಲ.
ಮತ್ತೇನವ ಆರಾಮದರ್ಲ?
ಹ್ಞೂ ಅಣ್ಣ, ಆರಾಮ್ ಅದೀವು.
ಯಾಕೆ ಮೂತಿ ಹಂಗೆ ಬಿಗೆ ಹಾಕು ಕೂತದಿ?
ನಾ ಯಾಕ ಮೋತಿ ಗಂಟ್ ಹಾಕ್ಲೆಪ್ಪ? ಯಾಕಂದ್ರ ಈಗ ಕಣ್ಣಾಗ ಅಕ್ಕ ತಂಗ್ಯಾರ ಕಾಣವಲ್ ನಿನಗ. ದೊಡ್ಡವ ಆಗ್ಯದಿ ನೋಡ್ಪ. ಮಣಿ ಆತು, ಬಾಳೆ ಆತು, ಹೊಲ ಆತು, ಹೆಂಡ್ರ ಆತು, ಮಕ್ಳಾತು, ಇದ್ರಾಗ ಅದದ ಈಗ. ಗಳಸು ಯಾಪೈತಿಪ್ಪ ನಿನಗೀಗ? ಅಕ್ಕ ತಂಗ್ಯಾರದ ಹೆಂಗ್ ನೆನಪಾಕಾರು? ವರ್ಷ ಮದ್ವಿ ಎರಡ್ ದಿವ್ಸ ಇರಾಕಾಗ್ಲಿ ಫೋನ್ ಹಚ್ತಿದ್ದಿ. ಆ ಈಗ ನಮ್ಮ ನಾವಾಗಿ ನಾವ ಬರ್ದಾತ. ಫೋನ್ ಹಚ್ಚಿದಾನೆ ನೀ ಮತ್ ಮೋತಿ ಯಾಕ ಸಣ್ಣ ಮಾಡ್ಯವ ಅತ್ ಕೇಳಾಕತ್ತೈದಿ. ನಮ್ಮವ್ವ ಅಪ್ಪ ಇದ್ರಂದ್ರ ಬಿಡ್ತಾರ ನಮ್ಮನ್ನ. ನಮ್ಮನ್ನ ಮಕ್ಕಳನ್ನ ತೇಳಿ ಮೊದಲು ಕರೆಸ್ತೀರ. ಅವ್ವ ಅಪ್ಪ ಇರುತನ ಅಟ್ಟ ತವ್ರ ಮನಿ. ಅವ್ವ ಅಪ್ಪ ಸತ್ ಮ್ಯಾಲ ನಮ್ಮನ್ನ ಯಾರು ದಾನ್ ಮಾಡಂಗಿಲ್ಲ.
ಏ ಸುಮ್ನಿರ್ಲ, ತುಂಬಿದ ಮನೆ ಹಾಕೋತ್ ಯಾಕೆ ಕಣ್ಣೀರ್ ಹಾಕಾಕತ್ತದಿ? ಹೇಗವ್ರವ?
ಏಯ್ ಸುಮ್ಮ ಕುಂದ್ರಿ ನೀ, ನನ್ ಜೋಡಿ ಮಾತಾಡ್ಗಿದ್ದಿ ನೋಡಿ ಹೇಳ್ತೀನಿ ಈಗ.
ಯಾಕವ್ವ ನಾ ಏನ್ ಮಾಡ್ಯ ನಿನಗ್ ಅಂತದ?
ಏನಾಯ್ಕಿನ ನಿಂದ ನಾಸ್ತಿ ನನಗ್ ಕೊಡ್ತಿದ್ದೇನ? ಹೋಗ್ಯನ ಅಂತೇಳಿ ಫೋನ್ ಹಚ್ಚಟ್ಲೆ, ಅಯ್ಯ ನನಗ್ ಫೋನ್ ಹಚ್ಚಿಲೇವ, ನಾನು ಹೋಗಂಗಿಲ್ಲ, ನೀನು ಹೋಗ್ಬೇಡತ್. ನನಕ ಮೊದಲ್ ಬಂದ್ ಕೂತಿಯಲ್ಲ ಬಿದ್ದಾಡಿ ಹಳೆ ಬಿದ್ದಾಡಿ ಹಾಕಾದ್ರ ನಾಳೆ ನೋಡ್ತಾನ.
ಏ ತಂಗಿ, ಅದು ಹಂಗಾಗ್ಲಿಲ್ಲ.
ಹಾ
ನಿಮ್ಮ ಅಣ್ಣವು ಸೌಡ್ ಹತ್ತಿಲ್ಲ ಯಾಂಬಲ ತಂದ ನಿಮ್ಮ ಮಾವ ಏನಂದ ನನಗ್ ಗೊತ್ತೈತೇನ? ಹೋಗಿ ಬರೋ ಕರೀದ್ರ ಬಿಡುವ ಲೆಕ್ಕ, ಹೋಗಿ ಬರೋಗತ್ತಂದ ಕಳ್ಸ್ಯಾನ. ಅವಸ
ನನಕ ಮೊದಲು ಬಂದ್ ಕೂತಾಳ.
ಫೋನ್ ಹಚ್ಬೇಕಾರ ಮೊಬೈಲ್ಯಾಗ ರೊಕ್ಕ ಇಲ್ಲ, ಅದಕ್ಕ ನಿನಗ್ ಹಚ್ಚಲಿಲ್ಲ. ಹೊಂಟ ನೀವ ಬಾ ಅಂತಂದ್ ಹೇಳ್ಬೇಕತ್ತಂದ್ರ ಅದ್ರ ರೊಕ್ಕನ ಇಲ್ಲ ಮೊಬೈಲ್ಯಾಗ.
ಹಾ ಬಂದರ ಹಚ್ಬೇಕಲ್ಲ ಅಣ್ಣನ ಫೋನ್ಲೆ, ಮರ್ತಾಳೆ ಎಲ್ಲ. ಬಂದ್ರ ಬರ್ಲಿ, ಬರ್ಲಿಕ್ಕ ಬಿಡ್ಲಿ, ಇಕ್ಕಿದೆ ನಂದಿದನ.
ಅದನ್ನು ಯಾಕೆ ಮರ್ತಾನ ಹೇಳೇನ? ಮನ್ಯಾಗೂ ವೈನಿ ಇಲ್ಲ, ಆ ಕಸ ಮುಸುರಿ ಹಂಗ ಇತ್ತ, ಅದನ್ನ ಮಾಡ್ಕೊಂಡ ಹಚ್ಚಿರಾತಂದ ಮರ್ತ ಕೂತೀನಿ ಅಣ್ಣನ್ ಫೋನಿಲ್ಲ ಹಚ್ಚಬೇಕತ್ತಂದ.
ಹಾ ಗೊತ್ತಾತಾಳ, ಹಿಂದ್ ಗೊತ್ತಾತ್ ನನಗ್ ಯಾರ್ ಹೆಂಗದಾರು ಯಾರ್ ಹೆಂಗಿಲ್ಲ ಎಲ್ಲಾ ಗೊತ್ತಾತ್ ನನಗ. ಹ್ಮ್ ಕೊಟ್ಟೇನು ಕುಲದ ಹೊರಗ ಅಂದಂಗ ನಮ್ಮನ್ನೆಲ್ಲಾ ಮರ್ತ ಬಿಟ್ಟಾರ. ಕಸದಾಗ ಕರ ಮರ್ತಂಗ್ ಮಾಡ್ಯಾ ನೀವು ಅಣ್ಣ ನಮ್ಮನ್ನ.
ಗಪ್ಪಿರೇನ?
ನಮಗ ನಾಚಿಕಿಲ್ಲ, ಅದೇನೋ ಅಂತಾರಲ್ಲ, ಆ ಕಳ್ಳಿಗ್ ನಾಚಿಕಿಲ್ಲ ಅಂಗಾಲಿಗೆ ಹೇಸಿಕಿಲ್ಲ ಅಂತ ಹೇಳಿ ನಾವಾಗಿ ನಾವ ಬಂದಿಲ್ಲ. ನಮ್ಮ ಚಪ್ಪಲ್ ತಗೊಂಡ್ ನಾವ ಮೋತ್ ಮೋತ್ ಬಡ್ಕೋಬೇಕ.
ಏ ಗೌರವ, ಹಂಗ ಮಾತಾಡಕತ್ತಿಲ್ಲ ನೀನು? ಒಟ್ಟು ಮಳ್ಳು ಹುಡುಗಿ ಅಳೋದನ್ನ ನೋಡುವ. ಫೋನ್ ಹಚ್ಚಬೇಕಾಗಿತ್ತು, ಹಚ್ಚಿಲ್ಲ, ಅದು ನಂದು ತಪ್ಪಾಗೈತಿ. ಯಾಕಂದ್ರ ನಿಮ್ಮ ವೈನಿ ಬೇರೆ ಮನ್ಯಾಗಿಲ್ಲ, ರಾಶಿ ತಂದ ಅಂಗಳದಾಗ ಹೋಗೋದಿವು, ಸರು ಸರು ಮಳಿ ಬರಾಕತ್ತೈತಿ, ಹಿಂಗಾಗಿ ಲಕ್ಷ ಹೋಗ್ಲಿಲ್ಲ ನೋಡ. ಇವತ್ ಸಂಜೆ ಮಳೆ ಹಚ್ಬೇಕಂದೀನಿ, ಅಷ್ಟ್ರೊಳಗ ನೀವು ಬಂದ್ರಲ್ಲ, ಸಂತೋಷ ಆತ. ಅವ್ವ ಅಪ್ಪ ಇಲ್ಲ ಯಾಕೆ ಹೇಳ್ತಿ? ಅವ್ರ ಗಳಿಸಿದ ಆಸ್ತಿ ರಗಡೈತಿ, ದೇವ್ರು ಕೊಟ್ಟು ಮರ್ತಾನ, ನಿಮಗ ನಾ ಕೊಡ್ತೇನ. ಹಾ ನೋಡ, ಪ್ಯಾಟಿಗೆ ಹೋಗಿ ಬರ್ತಾನ ಈಗ. ಇಬ್ರು ಅಕ್ಕ ತಂಗಿಯರ್ ಜೋಡಿಲೆ ಬಂದಾರಿ, ಮಾವನು ಬಂದಾನ. ಆ ಅರ್ಬಿ ತಗೊಂಡು ಬರ್ತಾನು, ಚಂದಂಗೆ ಅಕ್ಷತಿ ಕಾಳು ಹಾಕಿ ಊಟ ಮಾಡಿ ತವ್ರ ಮನಿ ಇರ್ಲತ್ತ, ಚಂದಂಗೆ ಹರ್ಷಿ ಹೋಗಕಿರತ್ತ.
ಅಣ್ಣ ಅರ್ಬಿ ಪರ್ಬಿ ಬ್ಯಾಡಪ್ಪ, ಅರುಗೇಡಿ ಅರ್ಬಿ ತಗೋತತ, ಬಲ್ಲಾರ್ ಬಂಗಾರ ತಗೊಂಡ್ರತ. ವರ್ಷ ರ- ಕೊಟ್ಟದು ರಗಡ್ ಅರ್ಬಿದಾವ್ ಸೀರಿ ತೇಜ್ರಿ ತುಂಬಿ ಟ್ರಂಕ್ ತುಂಬೈತಿ. ನನ್ಗೇನ್ ಬ್ಯಾಡಪ್ಪ ಸೀರೆ ಅದು. ನನ್ ಗಂಡಗೊಂದ್ ತೊಲಿ ನನ್ಗೊಂದ್ ತೊಲಿ ಬಂಗಾರ ತಗೊಂಬಾ ನೋಡ್.
ಹ್ಞೂ, ಅವ್ರಿಬ್ರ ಗಂಡ ಐತಿ ನಿನ್ ಕಣ್ಣಾಗ ಕಾಣಾಕತ್ತಾರ. ಸಣ್ಣಕ್ಕೆ ತಾಕಿಗೆ ತಗೋಬೇಡಪ್ಪ, ನನ್ ಗಂಡನು ಬಂಗಾರ ತಗೊಂಬಾ ಅಂತ ಹೇಳ್ಯಾನ, ನನಗೂ ಬಂಗಾರ ಬೇಕ್ ನೋಡು.
ಮಮ್ಮ
ಏನಾತಪ್ಪ?
ಅದ ಏನೋ ಅಂತಾರಲ್ಲ ಕೈಯಾಗ ಕಟ್ಕೊಳ್ದ ಬಂಗಾರದ ಪೋಚೆ, ಅದನ್ನ ನನಗ್ ತರ್ಬೇಕು ನೋಡ.
ಏಯ್, ಬಂಗಾರದ ಪೋಚೆ ಐದ್ ತೊಲಿ ಬಂಗಾರ ಬೇಕ ಅಂದ್ರ ಕೈಯಾಗ ಎದ್ದು ಕಾಣಿಸ್ತೈತಿ ಅದ. ಈಗ ತಂಗಿ ಕೇಳ್ಯಾಳು, ಒಂದ್ ತೊಲಿ ಕೊಡ್ತಾನ, ಅದ್ರ ಮ್ಯಾಗ ತಗೊಂಡ್ ಹೋಗ್ಬೇಡ್ರಿ.
ಅಯ್ಯಣ್ಣ, ಐ ತೊಲೆ ಅಂದ್ರ ಬಾಳ ಆತ ನಿನಗ. ಐ ತೊಲೆ ಅಲ್ಲ ಹತ್ತು ತೊಲೆ ಇರ್ಲಿ ಅದ. ನನ್ ಗಂಡ ಆಸೆ ಪಟ್ಟ ಬೇಡಾಕತ್ಯಾನ ಮಾವನ್ ಹತ್ತಕ್ಕ ಸತ ಮಾಡಿ ಅದ ಬೇಕು ನೋಡಪ್ಪ. ಒಂದ್ ತೊಲಿ ಬೇಕಾಗಿಲ್ಲ ನನಗ, ಒಂದ್ ತೊಲಿ ಕೊಡು, ನನ್ ಗಂಡಗ ಕೈಯಾಗ ಪೋಚೆ ಮಾಡಿಸ್ಕೊಡು.
ಅಣ್ಣ, ಎಮ್ಮಿ ಕೊಳ್ಳಾಗ ದಪ್ಪನು ಸರ್ಪ್ ನಿರ್ತೈತ್ಲೆ ಅಂತದ ಬಂಗಾರದು ಚೈನಾ ಮಾಡ್ಸ್ಕೊಂಡ್ ಬಂದ ನನ್ ಗಂಡ.
ಹಾ ಹೇಳ್ತಾನ ನಿನ್ ಗಂಡ. ಇನ್ಕತನ ಸುಮ್ಮ ಕೂತಿದ್ಲೆ, ನಾ ಕೇಳಟ್ಲೆ ಈಗ ಕೇಳಾಕತ್ಯ. ಬಾಳ ಬವ್ವಾರ್ ಬಸ್ನಿಂಗಿದ್ದೀಯ ನೀ.
ನಾ ಏನ್ ಬವ್ವಾರ್ ಬಸ್ ನಿಂಗಿಲ್ಲ, ಸಣ್ಣಕ್ ಹೇಳಿದಂದ್ರ ಲಗ್ ಹ್ಞೂ ಅತಾನ. ನಾ ಹ್ಞೂ ನನಗ್ ಹೇಳಕ್ ಹೋದ್ರ ನಡಿಯವ ನಡಿಯತಾನ. ನಿನ್ನದಿಂದ ನನಗೂ ಸಿಗ್ತೈತಿ, ಅದಕ್ಕ ನಾನು ಬಾಯ್ ಹಾಕೇನಿ ಅಣ್ಣಾಗ.
ಹಾ ಕೇಳ್ಬೇಕಲ್ಲ ಒಬ್ಬಕ್ಕೆ ಇದ್ದಾಗ ಮೊದಲು ಎಲ್ಲಾರ್ಕು ತಗೋ ಬಂದ್ ಕೂತದಿ. ನಾ ಕೇಳಾಟ್ಲೆ ಈಗ ಕೇಳಾಕತ್ತೈದಿ.
ನಾವ್ ನೀನು ಬರ್ತಾ ಅಂತಂದ ಅದಕ್ಕ ನಾ ಮೂಗಿನ ಉಸುಲ್ ಬಿಟ್ಟಿಲ್ಲ ಅಣ್ಣಾಗ.
ಹಾ
ನೀ ಹೇಳಿದಂದ್ರ ತಾನ ಇಬ್ರಿಗೆ ಮಾಡಿಸ್ಕೊಡ್ತಾನ.
ನೀ ಹೆಂಗದದಿ ಅನ್ನೋದೆಲ್ಲ ಗೊತ್ತಾತಳ ನನಗ, ಎಂತ ಗೊತ್ತಾತ ಆಕತ್ ಹೇಳಿ ಮತ್ ಬೆನ್ನಿಗ್ ಬಿದ್ದ ಅಕ್ಕಿ ಮೋಸ ಮಾಡ್ತಾಳ ತಂಗಿಗೆ.
ಏ ತಂಗಿ ತಡಿಯ ತೆಗಿಯ, ನಿನಗ್ ಹೇಳಿಲ್ಲನ ಮೊಬೈಲ್ದಾಗ ರೊಕ್ಕ ಇಲ್ವಾ ಅಂತಂದ ಏನ್ ತಲಿ ಕೆಡ್ಸ್ಕೊಂಡಿ ಅಯ್ಯವ್ವ ನೀನು?
ಹ್ಮ್ ನಾ ಫೋನ್ ಹಚ್ಚಿದಾಗ ಹೇಳ್ಬೇಕಲ್ಲ ಹೊಂಟನ್ ತಯಾರಾಗಿ ನೀನು ಬಾ ಅಂತ ಹೇಳಿ, ಮತ್ ಫೋನ್ ಯಾಕ ರೊಕ್ಕಿಲ್ಲ ಅಂತ ಹೇಳ್ತಾಳ ಈಕಿ.
ನಾ ಮರ್ತ ಬಿಟ್ನಿ. ಅದು ಇನ್ನ ನನ್ನ ಗಂಡ ಊಟ ಮಾಡಿದ್ದಿಲ್ಲ, ಅದಕ್ಕ ಊಟಕ್ಕೆ ಹಾಕಾಕ ಒಳಗ್ ಹೋದಿನಿ, ನಿನಗ ಹೇಳಲಿಲ್ಲ, ನೆನಪನ ಆಗ್ಲಿಲ್ಲ.
ಬಾಳ್ ಬಲ್ಬದ್ರ ಅದ ನೀ ಹೆಂಗಸ, ಬಾ ಅದ್ರ ನೀ ಹೆಂಗಸ.
ಏವ ಏನ್ ಬಾಯಿ ಮಾಡತ್ತೇರಿ ಮನ್ಯಾಗ ಕೂತ? ದೇವ್ರ ರಗಡ್ ಕೊಟ್ಟಾನ, ಕೊಡ್ಬೇಕ್ ಹೆಣ್ಣು ಮಕ್ಕಳಿಗೆ. ನಾ ಕೊಡ್ತನ ಬಂಗಾರ ಹೌದಲ್ಲೋ, ಹೋಗಿ ತಗೊಂಡ್ ಬರ್ತಾನು. ಜಗಳಾಡಕ್ ಹೋಗ್ಬೇಡ್ರಿ, ಅಡಿಗೆ ಮಾಡ್ರಿ, ಊಟ ಮಾಡ್ರಿ. ಏನ್ ಹೇಳ್ತ
ಮಾಡ್ತೀವಳಪ್ಪ, ಅಡ್ಗಿನೂ ಮಾಡ್ತೀವಿ, ಊಟಾನು ಮಾಡ್ತೀವಿ, ಹೋಗ್ ಹೋಗಿ ಬಾ.
ಪೌಡ್ಯ? ಇವ್ರದು ಲಕ್ಷ ಕೊಡ್ಬೇಡ. ಏನ್ ಹೇಳ್ತೆ? ನೀವ್ ಹೊಟ್ಟೆ ತುಂಬಾ ಊಟ ಮಾಡಿ ಒಂದಿಟ್ಟು ಮಾಡ್ಕೋ. ನಾ ಬನಾಟಿಗೆ ಹೋದಾಣ ಬಂಗಾರ ಅದು ಅರಿವಿ ತಗೊಂಡ್ ಬರ್ತಾನ. ಮದ್ವೆ ಸಂತಿ ಎಲ್ಲಾ ತಗೊಂಡ್ ಬಂದ ನಿನ್ನಿ, ಇನ್ ಅದನ್ನ ತಗೊಂಡ್ ಬರ್ತಾನ.
ಲಗುಟ್ ಬಾರಪ್ಪ.
ಇನ್ ಎಷ್ಟೊತ್ತಿ ಬರ್ತಾನೋ ಏನೋ ಇವ್ವ.
ಎಷ್ಟೊತ್ತಿಗೆ ಯಾಕೆ ಬರೋಲಕ್ಕ ಬಿಡು, ಹೇಳು ಅಡ್ಗಿ ಮಾಡಿ ಹೇಳ್ತಾ ಮಾಡಿ ಹೇಳು.
ಹ್ಮ್ ಬಾ, ನಾ ಆಯ್ತ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ನೀ ರೊಟ್ಟಿ ಮಾಡಕ್ಕೆ ಬಾ.
ನಾ ಏನ್ ಊಟಕ್ಕ ಯವ್ವ, ನಾ ಏನ್ ಪಲ್ಯ ಪಲ್ಯಾರ ಮಾಡು ರೊಟ್ಟಿಯಾರ ಮಾಡು, ನಾ ಊಟ ಆಟ ಮಾಡಕಿನ್ನ. ನಾನು ಬಿಟ್ಟು ಬಂದೆ ಅಂದ ಮೇಲತ್ ತಿಂದ ಮೇಲತ್ ನೀ ನಾ ನಾಲ್ಕು ಕಾಲತ್ ತಿಳ್ಕೊತನ ನಾ.
ಲೇ, ಆಕಿ ಒಬ್ಬಕ್ಕೆ ಮಾಡ್ಬೇಕನ, ನೀವಟ್ ಕೈಗೂಡ್ಸ್ ನಡಿಲ್ಲ ಕೂತ್ರ ಆತನ.
ಏನ್ ಹೇಳತ್ತೀರಿ? ಇದು ನನ್ನ ತವ್ರ ಮನಿ, ನಾ ಯಾಕ ಮಾಡ್ಲಿ? ಸುಮ್ ಬಾಯಿ ಮುಚ್ಕೊಂತ ಕುಂದ್ರಟ್ಟ. ಹಾ ಇದ ನಮ್ಮ ಅಪ್ಪ ರಗಡ್ ಆಸ್ತಿ ಗಳಿಸಿಟ್ಟಾನ. ನಮಗ ಬಂದಾಗ ಸೀರಿ ಬಂಗಾರ ಕೊಟ್ಟ ಹೊರಗ್ ಹಾಕಿ ಬಿಡ್ತಾನು. ಆಸ್ತಿ ಎಲ್ಲ ತಾನ ನುಂಗಾಕತ್ಯಾನ ನೋಡ್ತಾನು.
ಹೇ ಎದಕ್ ಮಂಗ್ಯಾರ ಗತೆ ಕೂತಿ? ಅಣ್ಣ ಹೋದ ಏನ್ ಹೊಳ್ಳಿ ಬಂದ ನೋಡ, ಏನೇನೈತಿ ನೋಡ್ತಾನ. ಟೇಸ್ನ್ಯಾಗ ತುಡುಗ್ ಮಾಡ್ಕೊಂಡ್ ಹೋಗಿ ಬಿಡುನು ಎಲ್ಲ.
ಏ ಏನ್ ತುಡುಗ್ ಮಾಡಾಕಿ? ಏ ಹಂಗಾದ್ರ ನೋಡ್ತನ ಗಪ್, ಮಾಮ ಹೋಗ್ಯಾನ ಅದಾನ ಮತ್. ಏ ಹೋಗ್ಯಾನ ಹೋಗ್ಯಾನ ನೋಡು.
ಹೋಗ್ಯಾನು. ವೈನಿ ಸೀರ್ ನೋಡು, ಚಲೋ ಚಲೋ ಸೀರಿ. ಹಾ ಇದ್ರಾಗ ಏನೈತಿ? ಬಂಗಾರ ತಾನೋ ಇದ್ರಾಗ ಬಂಗಾರ ಇದ್ದಿರ್ಬೇಕು. ಹ್ಮ್ ವಾ ರೊಕ್ಕ ನೋಡಿರಿ, ರೊಕ್ಕ ನೋಡಿ.
ಹಾ ರೊಕ್ಕ ರೊಕ್ಕ.
ಹ್ಮ್ ಏ ನೀನ್ ಬ್ಯಾನ್ ಬರ್ಲಿ, ತುಂಬ ಇದ್ರಾಗ ಹೋಗುನು ತುಂಬ.
ಏ ಇನ್ನ ನಾವು ನೋಡ್ ತೆಗಿ.
ಏ ಇನ್ನೇನು ರಗಡ್ ರೊಕ್ಕದಾವ್. ನಡಿ ನಡಿ ನಡಿ, ಮುಂದ ಗಾಡಿ ಚಾಲು ಮಾಡ್ ನಡಿ. ಏ ಬಾರ ಬಡಗನ, ಗಾಡಿ ಚಾಲು ಮಾಡ್ ನಡಿ.
ಹಾ ನಡಿ ನಡಿ ಬಾ ನಡಿ ಬಾನಿ.
ಬರಗನ ಚಾಲು ಮಾಡ, ಹೋಗುನು ಹೋಗೇ ಬಿಡ್ನು. ಏನು ಚಾಲು ಮಾಡ ಬರಗನ.
ಏ ಇದೋ ಚಾಲೂ ಆಗಲ್ದ ಅವನು ಅವ್ನ ಹಾಡಿ ಒಟ್ಟು ಸಾಕಾಗೈತ ನನಗ.
ಅದೇನೋ ಅಂತಾರಲ್ಲ, ಅವಸರದಾಗ ಗಂಡ ಅವು ಕೊಂದತ ಇಂಥದ.
ತಂಗಿಗೆ ಅವ್ರವ ಎಲ್ಲಿ ಹೊಂಟಾರೆ?
ಅಯ್ಯ ಊರ್ ಹೊಂಟಿಯವ್ವ ನಿಮ್ಮ
ಅಯ್ ಊರ್ಗೇನ್ ಹೋಕಿ? ಬಿಸಿ ರೊಟ್ಟಿ ಪಲ್ಯ ಮಾಡೇನಿ ಬಾ.
ಒಟ್ಟ ಊಟನ ವಾಲಿ, ಚಾನು ವಾಲಿ, ಏನು ವಾಲಿನ.
ಈ ಬರಾಕ
ಯೋ ವಾಲಿ ವಾನ ಏನು ವಾಲಿ ಬೇಡ ಊಟ.
ಊಟ ಮಾಡ್ಕೊಂಡ್ ಹೋಗಕ್ಕೆ ಬಾ. ಇದೇನ ಏನು ಏ ಕಸ್ಮಾಲ, ಇವನ್ನೆಲ್ಲ ಯಾಕೆ ಹೊಳಿ ಮಾಡ್ಕೊಂಡ್ ಹೊಂಟಿ?
ಸರಿ ನಿನಗ್ ಗೊತ್ತಾಗಂಗಿಲ್ಲ.
ಅಯ್ ಈಕೇನಿಕಿ
ನಮಗ ಅಲ್ಲಿ ದೇನೆದಾರ್ದ ಕೊಡದ್ ಬಂದೈತಿ. ಆ ಅಣ್ಣನ್ ಕೇಳ್ರ ಮತ್ ಬಂಗಾರನು ಕೇಳಿದೆವು, ರೊಕ್ಕನು ಕೇಳ್ರ ಕೊಡಂಗಿಲ್ಲ ಅವ. ಅದಕ್ಕ ತುಡುಗ್ ಮಾಡ್ಕೊಂಡ್ ಹೊಂಟಾನಿ.
ಇವ ತುಡುಗ್ ಮಾಡ್ಬ್ಯಾಡ, ಬೇಡ್ರ ಕೊಡ್ತಾನು ನಿನಗ್ ದೇನಿ ಆದ್ರ ನಿನ್ ಶರಕ್ ಹರಿಲಿ.
ಏ ಬೀಡ ಎಲ್ಲಿದ್ ಬರ್ತದ ಕಸ್ಮಾಲಿ ಹೆಂಗ ಸಾ
ಆ ಬಗಿನ ಹರಿಸಳಕ್ ಇನ್ನೇನ್ ಮಾಡ್ತೀನಿ, ಮಾಡೋದೇನೈತಿ?
ನಾವು ಕಾಮಗ ಊಟ ಮಾಡ್ತಾರು ಮಾಮ ತಂಗಿ ಕೂಡಿ ಅಂತಂದ್ ಬಿಸಿ ರೊಟ್ಟಿ ಮಾಡ್ಯಾನ, ಇಂತ ಚಟ ಕಲ್ತ ಯಾ ತುಡುಗ್ ಮಾಡೋದ? ತವ್ರ ಮನಿಗ್ ಬಂದ ಬಿಡ, ಹಿಡಿಬ್ಯಾಡ ಸರಿ ಅಂತ ಅಣ್ಣ ಬರೋ ಟೈಮ್ ಆಗೈತಿ, ಬೇಸ್ಕೋತಿ
ಹ್ಞೂ ಈಕಿ ತಿನ್ನಾಕ ಬಂದಾಳ ತಿನ್ನಾಕ.
ಬೀಡ ಬೀಡತ್ ಹೇಳಾಕತ್ತೇನಿ ಮತ್ತ.
ಸರಿ ಅವ್ವ.
ಏ ಆಕಿನ ಎರಡು ಗ್ಯಾಡ್ಡಿ ಕೊಡ, ಕೊಟ್ಟ ಕರಿ ತಗೊಂಡ್ ಬಾ ಹೋಗುನು.
ಏನ್ ಇದಕ್ ಬುದ್ಧಿ ಅದ ಗೊತ್ತಿಲ್ಲ ನಿನ್ ಗಂಡಗ?
ಹಾ
ಕೊಡ್ಸೊಂದ್ ಗ್ಯಾಡಿಗೆ ಆಕಿನ
ಬೀಡ ಹೇಳಾಕತ್ತೀನಿ.
ಬೀಡತ್ ಹೇಳಾಕತ್ತೇನಿ. ಹೋಗ್
ಕೊಡ್ಸ.
ಯವ್ವ ಇವ ತವ್ರ ಮನಿ ಯಾರು ಮಾಡ್ಕೋತೈತಿ ಅವ್ವ, ಇದು ಹೊಡ್ಸು ಹುಡುಗಿ ಇದ.
ನಡಿ, ನಾವ್ ಮುಂದ್ ಓಡ್ತೇನ್ ಬಾ.
ಏಯ್ ಹೋಗಿತ್ತ ಸರ ಹರಿ ಯಾ ಸರ್ಬ ಯವ್ವ ಇದ್ರ.
ನಮ ಗೌರಿಗೆ ಬುದ್ಧಿಲ್ಲ, ತವ್ರ ಮನಿಗ್ ಮೋಸ ಮಾಡಿಳ ಯವ್ವ. ತವ್ರ ಮನಿ ಯಾರು ಮಾಡಿಟ್ಕೊಂಡ್ ಕೂತ ಯವ್ವ. ಯವ್ವ ಏನ್ ಕೆಟ್ಟ ಬಿದ್ನೆ ಯವ್ವ. ಅದ್ ನೋಡದು ಹೆಣ್ಗುಂಡ್ಯಾರ ಅಂತ ಅದ್ ಗಂಡ ಗಾಡಿ ಮ್ಯಾಗ ಜಗ್ಗಾಕ್ ಹೋದ್ರ ಕೆಡಿ ಹೋತ್ ನೋಡ, ನಿಮಗೇನು ಸುಖ ಆಗಂಗಿಲ್ಲ. ತವ್ರ ಮನ್ಯಾಗಿನ ಗಂಟು ಹೋದ್ರ ನಮ್ಮ ಅಣ್ಣಗ ಸಂತೋಷ ಆಗ್ಲತ್ ಬೇಡ್ಕೊಂಡ್ ಹೋಗ್ಬೇಕ. ಏ ಗೌರಿ, ನೀನ್ ಮಾರಿ ಮಣ್ಣಾಗ ಅಡಗಲಿ ಯವ್ವ. ಅಯ್ಯೋ ಏನಾಗೋತವ್ವ. ಅಯ್ಯೋ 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 ಯವ್ವ, ಅಯ್ಯೋ ಯವ್ವ, ಕಾಲ ಇಲ್ಲೇ ಪೆಟ್ಟೈತಿವ ಮೊಳಕಾಲಿಗೆ. ನಮ್ಮ ತಂಗಿ ಆಕಿನ ಪಾಡ್ ನೋಡ, ಬಾಳ ಜಾಬದ. ಅವೇ ನಮ್ಗೇನ್ ಹೊಲ್ದಾಗ ಹೊಲ ಕೊಡ್ತಾನೋ ಮನ್ಯಾಗ ಮನಿ ಕೊಡ್ತಾನೋ ಏನೈತಿ, ಬಂದಾಗ ಸೀರೆ ಅಟ್ ಬಂಗಾರ ಕೊಟ್ಟ ಕಳಿಸ್ತಾನ. ನಾನು ನೋಡ್ತನಗಪ್ಪ. ಬಂದ್ಗಿದ್ದಾನಿವ್ವ, ಬನಟಿ ಬೇರೆ ಅರ್ಬಿ ತರ್ತನಂತಂದ್ ಹೋಗ್ಯಾನ. ಹಾ ಇಲ್ಲಿ ಐತ ತೇಜರ್ ಕೀಲಿಕಾಯಿ ಪಾಡಾತವಳ ಅವಸರದ ಕೀಲಿ ಹಾಕ್ಯಾಳು, ಹಾಕಿಲ್ಲ ಹಂಗ ಹೋಗ್ಬಿಟ್ಟಾಳ. ಪಾಡಾತಗಪ್ಪ ನೀ. ಹಾ ಸೀರೆ ನೋಡುವ, ಹೆಂಡತಿಗೆ ರೇಷ್ಮಿ ಸೀರೆ ಹೆಂಗ್ ತಂದಿಟ್ಟ ನೋಡ್ ಮನ್ಯಾಗ. ಬಾಳ ಜಾಬದಾಳ ನಮ್ಮ ಅಣ್ಣ. ಅದಕ್ಕ ಆಗ್ತಂಗ್ಯಾರ ನಾ ವರ್ಷಕ್ಕ ಆರ್ ತಿಂಗಳ ಗಟ್ಟ ಕರ್ಸ್ಕೋದು, ಒಂದ್ ಸೀರೆ ಉಡ್ಸುದು, ಒಂದ್ ತೊಲಿ ಬಂಗಾರ ಅನ್ನಂಗಿಲ್ಲ, ಒಂದ್ ಏನ್ ಅನ್ನಂಗಿಲ್ಲ. ಹಾ ಇಲ್ಲಿ ಏನೋ ಐತಿಗಪ್ಪ, ಇದ್ರಾಗ ಏನೈತಿ ನೋಡೋಣಗಪ್ಪ. ಹಾ ಏನೈತಿ ನೋಡು. ಓಹೋ ನೋಡುವ, ಹೆಂಡತಿಗ್ ಚೈನ್ ಗುಳದಾಳಿ ಮಾಡ್ಸ್ಯಾನ, ಬೋರ್ಮಾಳ್ ಮಾಡ್ಸ್ಯಾನ. ಕಪ್ ಇನ್ನೊಂದ್ ಏನೈತಿ, ಎರಡ್ ಚೈನ್ ಗುಳಿದ ಗುಳ್ದಾಳಿ ನೋಡುವ, ಒಂದ್ ಪಾಲ್ ತುಕ್ಕ ಬಂಗಾರ ಹುಟ್ಟಂಗಿಲ್ಲ ನಮ್ಮ ಅಣ್ಣಾಗ. ಹೆಂಗ್ ಮಾಡಿ ಹೆಂಗ್ ಇಟ್ಟ ನೋಡ್ ಹೇತಿಗ್ ಮಾಡಿಸಿ. ಕಪ್ಪ ನೀವು ಬಿಡೋದ ಬೇಡ. ಇಲ್ಲಿ ಬಂದಾನ ನೋಡವ್ವ, ಇದೊಂದು ಅವಸರದಾಗ. ಹಾ ಇಲ್ಲಾರ ಬಂದ್ಗಿದ್ದಾನು. ಹಾ ಹೊಕ್ಕನಗಪ್ಪ.
ಯಾಕವ್ವ ಚೀಲ ಹಿಡ್ಕೊಂಡ್ ಎಲ್ಲಿ ಹೊಂಟಿ?
ಅಣ್ಣ ನನ್ ಗಂಡಗ ಆರಾಮಿಲ್ಲತ್ತ, ಮತ್ತ ಅವ್ನ ದವಾಖಾನಿಗ್ ತೋರಿಸ್ತಾನ, ನಾ ಹೋಗ್ತಾನ.
ಆರಾಮಿಲ್ಲತ್ತ? ಏವಾ ಏನಾರೇ ಆಗಿರ್ಬೇಕು, ಅಲ್ಲೇ ದವಾಖಾನಿಗೆ ತೋರ್ಸ್ಕೊತಾನಳ, ನೀ ಯಾಕೆ ಹೊಂಟದಿ?
ಇಲ್ಲನ ಫೋನ್ ಹಚ್ಚಿದ್ ನನಗ ಒಟ್ಟ ಉಸುಲ್ ಸಿಕ್ಕಂಗ್ ಮಾತಾಡಕತ್ತಾನ. ನನ್ ಗಂಡಗೆ ಹೆಂಗೈತ ಏನೋ ಯಪ್ಪ ಅಣ್ಣ, ನನ್ ಒಟ್ಟ ನಿಂದ್ರನ ಆಗೋತ್ ಫೋನ್ ಬರನ ಹೋಗ್ತಾನ.
ಏ ತಂಗಿ, ನೋಡ, ಇನ್ನು ಮದುವೆ ಐತಿ, ಬೀಗ್ರ ಬಿಜ್ರ ಇನ್ನು ಬರವ್ರದಾರ, ಮನಿ ಹೆಣ್ಣು ಮಕ್ಕಳೆಲ್ಲ ಬಂದ್ ಅರ್ಧಕ್ಕ ಚೀಲ ತಗೊಂಡ್ ಹೋದ್ರ ಮಂದಿ ಏನಂದಾರ? ಆ
ಅಣ್ಣ, ನಾ ಮದ್ವಿ ನೋಡ್ಬೇಕಂತ ನಿತ್ಯ ಅಂದ್ರ ನನ್ ಗಂಡಗೆ ಏನಾರ ಹೆಚ್ಚ ಕಡಿಮೆ ಆತಂದ್ರ ನಾ ಏನ್ ಮಾಡ್ಲಣ್ಣ? ನಾ ಒಟ್ಟ ನನ್ ಗಂಡಂದ ಹೋಗಿ ನೋಡ್ತಕ್ಕ ಸಮಾಧಾನ ಇಲ್ಲ ಅಣ್ಣ ನನಗ.
ಏವಾ, ನಾ ಫೋನ್ ಹಚ್ಚಿ ದೊಡ್ಡ ದವಾಖಾನಿಗ್ ಹೋಗತ್ ಹೇಳ್ತಾನಲ್ಲ, ಅವ್ನ್ ದೋಸ್ತರ್ ಕರ್ಕೊಂಡ್ ಹೋಗತ್ ಹೇಳ್ತಾನ.
ಬ್ಯಾಡಣ್ಣ, ನಾ ಹೋಗಿ ಆದ್ರ ನಿನಗ್ ಫೋನ್ ಹಚ್ತನಣ್ಣ. ನನ್ ಗಂಡಗ ಆರಾಮಿಲ್ಲ ಅಣ್ಣ ಬಾ ತಂದ್ ಹೇಳ್ತನು, ಆಗ ಬರಕ ಅಣ್ಣ ನೀ ನನ್ ಒಟ್ಟ ನಿಂದ್ರನ ಆಗುವತ್ ನಾ ಹೋಗ್ತೀನಣ್ಣ. ಅಣ್ಣ ನೀ ಬರ್ಬ್ಯಾಡ, ಆರಾಮ ಆತಂದ್ರ ನಾ ಅವ್ನ ಕರ್ಕೊಂಡ್ ಬರ್ತನು, ಬಂದ್ ಕಿಸಿಂದ ಅಕ್ಕಿ ಕಾಳು ಹೋಗುದು ಹೋಕಿವಣ್ಣ. ನಾ ಒಟ್ಟ ವಾಲ್ಯಪ್ಪ.
ಮತ್ತೆ ಗೌರವ ಆಕಿ ಗಂಡ
ಗೌರವನ ಗಂಡಂದು ಆಕಿದು ನನಗೇನು ಗೊತ್ತಿಲ್ಲ ಅಣ್ಣ, ಏನು ಸುದ್ದಿನೂ ಇಲ್ಲ ನನಗ. ನಾ ಹೋಗ್ತೀನಿ, ನನಗ್ ನಿಂದ್ರನ ಆಗೋತಪ್ಪ ಅಣ್ಣ.
ಯಾಕ್ ಮಾತಾಡಕತ್ತಿ? ಅವ್ರ್ ತಲಿ ಕೆಟ್ಟವಂಗ? ಆ? ತಂಗಿಗಳು ಕರಿಲಾರ್ದ ಮದಿಗೆ ಬಂದಾರತ್ತ ನನಗ್ ಸಂತೋಷಾಗಿ ಅವ್ರು ಬೇಡಿದೆಲ್ಲ ತಗೊಂಡು ನಾ ಬಂದೇನೆ. ಈಗ ಒಬ್ಬೊಬ್ಬಕಿನ ಚೀಲ ಹಿಡ್ಕೊಂಡ್ ಹೊಂಟಾಳ. ತಂಗಿ ಗೌರವ, ಗೌರವ ಅಲ್ಲಿ ಮನ್ಯಾಗ ಗೌರವನು ಇಲ್ಲ, ಆಕಿ ಗಂಡನೂ ಇಲ್ಲ. ಎಲ್ಲಿ ಹೋದ್ರಪ್ಪ ಇವ್ರ? ಆ ಹೆಣ್ಣು ಮಕ್ಳು ಕರಿಲಾರ್ದ ಮದಿಗೆ ಬಂದಾರು. ಇದೊಂದ್ಸಲ ಸಂತೋಷ ಆತತ್, ನಾವು ಖುಷಿಲೇ ಇದೀವು. ಇವತ್ತಿ ಈ ಕೆರೆ ಚೀಲ ತಗೊಂಡ್ ಹೋಗ್ಬಿಟ್ಟಳ ಗಂಗವ್ವ. ಎಲ್ಲಿ ಗೌರವ ಗಂಡನ್ ಕರ್ಕೊಂಡ್ ದೇವ್ರಿಗಾರ ಹೋಗಿರ್ಬೇಕಲ್ಲ ನಮಸ್ಕಾರ ಮಾಡಾಕ. ನಾ ಸಿದ್ಧತೆ ಮಾಡ್ತಾನ ಮದ್ವಿದೆಲ್ಲ.